ಸಮಸ್ತ ಯಕ್ಷಕಲಾಭಿಮಾನಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾಗವತೆ ಚಿಂತನಾ ಹೆಗಡೆ ಮಾಳ್ಕೋಡ್. ಇದೇ ಬರುವ ಏಪ್ರಿಲ್ 30 ನನ್ನ ಜನ್ಮದಿನ. ಆ ದಿನದಂದು Yaksha pallavi ಟ್ರಸ್ಟ್ರಿ ಯಕ್ಷಗಾನ ಮಂಡಳಿ ಮಾಳ್ಕೋಡ್ ಇದರ 5ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಮಂಕಿಯ ಜಡ್ಡಿ ಶಾಲೆಯ ಆವರಣದಲ್ಲಿ ನಾವು ಮಾಡ್ತಾ ಇದ್ದೇವೆ. ಹಾಗೆ Yaksha pallavi ಪ್ರಶಸ್ತಿ ಪ್ರದಾನ ಹಾಗೂ ಸನ್ಮಾನ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಪ್ರತಿ ವರ್ಷದಂತೆ ಈ ಬಾರಿ Yaksha pallavi ಪ್ರಶಸ್ತಿ ಪ್ರದಾನವನ್ನು ಯಕ್ಷಗಾನದ ಹಿರಿಯ ಹಾಸ್ಯ ಕಲಾವಿದರಾದ ಶ್ರೀ ರಮೇಶ್ ಭಂಡಾರಿ ಮೂರೂರು ಇವರಿಗೆ ನಾವು ನೀಡ್ತಾ ಇದ್ದೇವೆ. ರಾತ್ರಿ 9 ಗಂಟೆಯಿಂದ ಭಕ್ತ ಸುಧನ್ವ ಹಾಗೂ ಅಭಿಮನ್ಯು ಕಾಳಗ ಎಂಬ ಸುಂದರ ಪೌರಾಣಿಕ ಆಖ್ಯಾನ ತೆಂಕು ಬಡಗು ಶ್ರೇಷ್ಠ ಕಲಾವಿದರ ಕೂಡುವಿಕೆಯಲ್ಲಿ ನಾವು ಆಡಿ ತೋರಿಸ್ಲಿಕ್ಕಿದ್ದೇವೆ. ಹಾಗೆ ಎಲ್ಲ ಊಟೋಪಚಾರ ವ್ಯವಸ್ಥೆ ಕೂಡ ಇರ್ತದೆ. ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಪ್ರೀತಿಯಿಂದ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ತುಂಬ ಅತ್ಯಗತ್ಯ. ಕಲಾ ಪೋಷಕರಾದ ತಾವೆಲ್ಲರೂ ತನು ಮನಧನ ಸಹಕಾರವನ್ನಿತ್ತು ಕಾರ್ಯಕ್ರಮಕ್ಕೆ ಬನ್ನಿ, ಪ್ರೋತ್ಸಾಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರ ಬರನಿರೀಕ್ಷೆಯಲ್ಲಿರುವ ನಿಮ್ಮ ನೆಚ್ಚಿನ ಭಾಗವತೆ ಚಿಂತನಾ ಹೆಗಡೆ ಮಾಳ್ಕೋಡ್. ಯಕ್ಷಗಾನಂ ವಿಶ್ವಗಾನಂ. ನಮಸ್ಕಾರ.
ಪರಿಮಳಿಪ ಸೌಗಂಧ ಬೀರುತಿಗ ಬೀರುತಿಗ ಮಂದಾನಿಲಕೆ ಮನತಣಿಯೇ ಮಂದಾನಿಲಕೆ ಮನತಣಿಯೇ ಪಂಚಮದ ಇಂಚರದಿ ಪಂಚಮದ ಇಂಚರದಿಗಾಡುತಿಗ ಕೋಕಿಲಕೆ ಮನಸೋತು ನಿಸಗಮ ಪನಿಸ ಸಾನಿದಪ ಸಾನಿದಪ ಗಮಪ ಗಮಪ ಗಮ ಗರೆಸ ಹರುಷಗೊಳ್ಳುತ್ತಳಂದು ವರ್ಣಿಸಿದಳಾಗ ವನಸಿರಿಯ ಆ ಆ ಆ ಆ ಆ ಆ ಆ ಆ.
ತದ್ಧೀಂ ತಗದಿನತ ಋತುವಿಲಾಸವೋ ರಮ್ಯ ಕಾಲವೋ ರಮ್ಯ ಕಾಲವೋ ಋತುವಿಲಾಸವೋ ನವವಿಲಾಸದಿಂದ ಮೆರೆವ ಮಧುರ ತಾಣವೋ. ಆ ಋತುವಿಲಾಸವೋ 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 ಇದುವೇ ರಮ್ಯ ಕಾಲವೋ ಇದುವೇ ರಮ್ಯ ಕಾಲವೋ ನವವಿಲಾಸದಿಂದ ಮೆರೆವ ನವವಿಲಾಸದಿಂದ ಮೆರೆವ ಮಧುರ ತಾಣವೋ ನವವಿಲಾಸದಿಂದ ಮೆರೆವ ನವವಿಲಾಸದಿಂದ ಮೆರೆವ ಮಧುರ ತಾಣವೋ ರಮ್ಯ ಕಾಲವೋ ಮಧುರ ತಾಣವೋ ಋತುವಿಲಾಸವೋ ಇದುವೇ ರಮ್ಯ ಕಾಲವೋ ನವವಿಲಾಸದಿಂದ ಮೆರೆವ ಮಧುರ ತಾಣವೋ ನವವಿಲಾಸದಿಂದ ಮೆರೆವ ಮಧುರ ತಾಣವೋ ಮಧುರ ತಾಣವೋ. ಆ ಆ ಆ ನವವಿಲಾಸದಿಂದ ಮೆರೆವ ಮಧುರ ತಾಣವೋ. ಮಂದ ಮಾರುತವು ಬೀಸಿ ಮುದವ ತಂದಿದೆ. ನಾದ ದಿನ್ನ ನಾದ್ರ ದಿನ್ನ ನಾದ್ರ ದಿನ್ನದೇ ದಿನ್ನ ನಾದ್ರ ದಿನ್ನ ನಾದ್ರ ದಿನ್ನ ನಾದ್ರ ದಿನ್ನ ತೈ ದಿನ್ನ ನಾದ್ರ ದಿನ್ನದೇ ದಿನ್ನ ನಾದ್ರ ದಿನ್ನ ತೈ ನಾದ್ರ ದಿನ್ನ ನಾದ್ರ ದಿನ್ನ ನಾದ್ರ ದಿನ್ನ. ಮಂದ ಮಾರುತವೋ ಬೀಸಿ, ಮಂದ ಮಾರುತವೋ ಬೀಸಿ, ಮಂದ ಮಾರುತವೋ ಬೀಸಿ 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 ಮಂದ ಮಾರುತವೋ ಬೀಸಿ ಮುದವ ತಂದಿದೆ. ಮಂದ ಮಾರುತವೋ, ಮಂದ ಮಾರುತವೋ ಬೀಸಿ ಮುದವ ತಂದಿದೆ ಮನಗೆ, ಮುದವ ತಂದಿದೆ ಮನಗೆ, ಮುದವ ತಂದಿದೆ. ಪಿಕದ ಕೊಳದಿಯೇ, ಪಿಕದ ಕೊಳದಿಯೇ, ಪಿಕದ ಕೊಳದಿಯೇ ಜೋಡಿ ಹಂಸ, ಜೋಡಿ ಹಂಸ, ಪಿಕದ ಕೊಳದಿ ಜೋಡಿ ಹಂಸ, ಪಿಕದ ಕೊಳದಿ ಜೋಡಿ ಹಂಸ, ಜೋಡಿ ಹಂಸ. ಪಿಕದ ಕೊಳದಿ ಜೋಡಿ ಹಂಸ, ಪಿಕದ ಕೊಳದಿ ಜೋಡಿ ಹಂಸ. ಮನವ ಸೆಳೆದಿದೆ, ಮನವ ಸೆಳೆದಿದೆ, ಮನವ ಸೆಳೆದಿದೆ. ಪಿಕದ ಕೊಳದಿ ಜೋಡಿ ಹಂಸ, ಪಿಕದ ಕೊಳದಿ ಜೋಡಿ ಹಂಸ, ಪಿಕದ ಕೊಳದಿ ಜೋಡಿ ಹಂಸ ಮನವ ಸೆಳೆದಿದೆ, ಮುದವ ತಂದಿದೆ. ಮಂದ ಮಾರುತವು ಬೀಸಿ ಮುದವ ತಂದಿದೆ. ಪಿಕದ ಕೊಳದಿ ಜೋಡಿ ಹಂಸ ಮನವ ಸೆಳೆದಿದೆ. ಪಿಕದ ಕೊಳದಿ ಜೋಡಿ ಹಂಸ ಮನವ ಸೆಳೆದಿದೆ, ಮನವ ಸೆಳೆದಿದೆ, ಆಹಾ ಮುದವ ತಂದಿದೆ, ಓಹೋ ಮನವ ಸೆಳೆದಿದೆ. ಋತುವಿಲಾಸವೋ ಇದುವೇ ರಮ್ಯ ಕಾಲವೋ, ರಮ್ಯ ಕಾಲವೋ, ಕಾಲವೋ ತಾಣವೋ ಕಾಲವೋ ತಾಣವೋ. ಆ ಆ ಆ ಆ. ಮರದ ಮರೆಯೊಳಿರುವ ಕೋಕಿಲದ ರಾಗವೋ, ಮರದ ಮರೆಯೋ, ಮರದ ಮರೆಯೊಳಿರುವ ಕೋಕಿಲದ ರಾಗವೋ, ಕೋಕಿಲದ ರಾಗವೋ, ಕೂಕುಹು ಕೂಕುಹು ಕುಹು ಕುಹು. ಮರದ ಮರೆಯೊಳಿರುವ ಕೋಕಿಲದ ರಾಗವೋ, ಕೋಕಿಲದ ರಾಗವೋ, ಕೋಕಿಲದ ರಾಗವೋ, ನಲಿವ ನವಿಲ ನೋಡಿ ನಲಿವ, ನಲಿವ ನವಿಲ ನೋಡಿ, ನಲಿವ ನವಿಲ ನೋಡಿ ನಲಿವ ಅಂತರಂಗವೋ ಎನ್ನ ಅಂತರಂಗವೋ, ನಲಿವ ನವಿಲ ನೋಡಿ ನಲಿವ ನವಿಲ, ನಲಿವ ನವಿಲ ನೋಡಿ ನಲಿವ ಅಂತರಂಗವೋ ಕೋಕಿಲದ ರಾಗವೋ ಅಂತರಂಗವೋ ಋತುವಿಲಾಸವೋ ಋತುವಿಲಾಸವೋ ರಮ್ಯ ಕಾಲವೋ ಇದುವೇ ಋತುವಿಲಾಸವೋ. ಆ ಆ ಋತುವಿಲಾಸವೋ ರಮ್ಯ ಕಾಲವೋ ನವವಿಲಾಸದಿಂದ ಮೆರೆವ ಮಧುರ ತಾಣವೋ. ತಾಂ ತಾಂ ದಿನತೈ ಧೀಂ ಧೀಂ ದಿನತ ತಾಂ ತಾಂ ದಿನತೈ ಧೀಂ ಧೀಂ ದಿನತ. ತಕದಿಮಿ ತಕ ಜಣುತೈ. ನವವಿಲಾಸದಿಂದ ಮೆರವ ಮಧುರ ತಾಣವೋ. ಆ.